ಜಿಲ್ಲೆಯಲ್ಲಿ ಜಿಲ್ಲೆಯಾದ್ಯಂತ ಆರು ಸಾವಿರದ ಮುನ್ನೂರ ಐವತ್ತಾರು ಸಾರ್ವಜನಿಕ ಗಣಪತಿಗಳಿಗೆ ಸೋಫಾರು ನಮ್ಮ ಹತ್ರ ಪರ್ಮಿಷನ್ ತೆಗೆದುಕೊಂಡು ಕೂಡಿಸ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಬಂದೋಬಸ್ತ್ ವ್ಯವಸ್ಥೆಯನ್ನು ನಮ್ಮ ಜಿಲ್ಲಾ ಪೊಲೀಸರು ಮಾಡಿದ್ದಾರೆ. ಈಗಾಗಲೇ ಜಿಲ್ಲೆಯಲ್ಲಿ ಗಣಪತಿ ಹಬ್ಬ ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ನಡೀಲಿಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳು ಎಲ್ಲ ಹಂತದಲ್ಲೂ ಪೊಲೀಸ್ ಠಾಣೆ, ಸಬ್ ಡಿವಿಷನ್ನು, ಸರ್ಕಲ್ಲು, ಜಿಲ್ಲಾ ಮಟ್ಟದಲ್ಲಿ ಶಾಂತಿ ಸಭೆಯನ್ನು ಮಾಡಲಾಗಿದೆ. ಮತ್ತು ಎಲ್ಲ ಗಣಪತಿ ಮಂಡಳಿಯವರು, ಪ್ರಮುಖ ಗಣಪತಿ ಮಂಡಳಿಯವರನ್ನು ಕೂಡ ಸೇರಿಸಿ ಅವರಿಗೆ ಕೊಡಬೇಕಾದಂಥ ಕಾನೂನಿನ ಚೌಕಟ್ಟಿನಡಿಯಲ್ಲಿ ಕೊಡಬೇಕಂತ ಸೂಚನೆಗಳನ್ನು ಕೂಡ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಕೋಮು ಸೌಹಾರ್ದತೆ ಕಾಪಾಡೋ ನಿಟ್ಟಿನಲ್ಲಿ ಈ ಡಿ ಜೆ ಮತ್ತು ಈ ಫ್ಲೆಕ್ಸ್ ಬ್ಯಾನರ್ಸ್ ಹಾಕ್ತಾರಲ್ಲ, ಪ್ರಿಂಟ್ ಮಾಡಿರ್ತಕ್ಕಂಥವ್ರನ್ನೂ ಕೂಡ ಕರೆದು ನಾವು ಒಂದು ಮೀಟಿಂಗ್ ಮಾಡಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಬಾರ್ದು ಅನ್ನೋಂಥದ್ದನ್ನು ಸೂಚನೆಗಳನ್ನ ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ ನಿಗಾವಣೆದು ಏನು ಒಂದು ನಮ್ಮ ತಂಡ ಇದೆ, ಅದು ಕೂಡ ಸಾಮಾಜಿಕ ಮಾಧ್ಯಮಗಳ ಮೇಲೆ ನಿರಂತರವಾಗಿ ಮಾನಿಟರ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲದರ ಜೊತೆಗೆ ನಾವು ಸಾರ್ವಜನಿಕರ ಸಹಕಾರವನ್ನು ಈ ಒಂದು ಸಂದರ್ಭದಲ್ಲಿ ಬಯಸ್ತೀವಿ. ಪೊಲೀಸರಿರೋದು ನಿಮ್ಮ ಹಿತರಕ್ಷಣೆಗೋಸ್ಕರ. ಯಾವುದೇ ಹಬ್ಬ ಹರಿದಿನ ಆಗಲಿ ಪೊಲೀಸರು ಕೊಟ್ಟಿರ್ತಕ್ಕಂಥ ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲಿಸುವಂಥದ್ದಾಗಬೇಕು. ಯಾಕಂದರೆ ತಾವೆಲ್ಲ ಇತ್ತೀಚೆಗೆ ನೋಡಿದಿರಿ, ನಮ್ಮ ಬೆಂಗಳೂರಲ್ಲಿ ಈ ರೀತಿ ಜನ ಜಂಗುಳಿ ಆದಾಗ ಯಾವ ರೀತಿ ಒಂದು ಗುಂಪು ಘರ್ಷಣೆ ಆಗ್ಬಿಟ್ಟು ಹಲವಾರು ಅಮಾಯಕರು ಪ್ರಾಣ ಕಳ್ಕೊಳ್ಬೇಕಾಯಿತು. ಯಾವುದೇ ಒಂದು ಸಂದರ್ಭದಲ್ಲಿ ಪೊಲೀಸರು ಸೂಚನೆಗಳನ್ನ ಕೊಟ್ಟಿರುವಂಥ ಸಂದರ್ಭದಲ್ಲಿ ಅದನ್ನ ಪಾಲನೆ ಮಾಡಬೇಕು. ಇದ್ರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸಮಾಜದಲ್ಲಿ ಸಾಮರಸ್ಯ ಕಾಪಾಡತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹಾಗಾಗಿ ಅನ್ಯ ಕೋಮಿನವರಿಗೆ ಧಕ್ಕೆ ಆಗದಂತೆ, ಅವರ ಭಾವನೆಗಳಿಗೆ ಭೇದವಾಗದಂತೆ, ಧಕ್ಕೆ ಆಗದಂತೆ ನಾವೆಲ್ಲರೂ ನಡ್ಕೊಳ್ಬೇಕು. ಇದರ ಜೊತೆಗೆ ನಾವು ಎಲ್ಲ ನಮ್ಮ ಮುಸ್ಲಿಂ ಬಾಂಧವರ ಜೊತೆ ಕೂಡ ಒಂದು ಮೀಟಿಂಗ್ ಮಾಡಿದ್ದೀವಿ. ಯಾಕಂದರೆ ಈದ್ ಕೂಡ ಬರ್ತಾ ಇದೆ, ಬಹುಶಃ ಐದನೇ ತಾರೀಕು ಅಥವಾ ಆರನೇ ತಾರೀಕು ಆಗಿರ್ಬೋದು. ಎಲ್ಲೆಲ್ಲಿ ನಮಗೆ ಅವಶ್ಯಕತೆ ಇದೆಯೋ ಆವತ್ತಿನ ದಿವಸ ಏನಾದರೂ ಇಂಪಾರ್ಟೆಂಟ್ ಗಣಪತಿ ಪ್ರೊಸೆಷನ್ ಇದ್ದರೆ, ಮೆರವಣಿಗೆ ಇದ್ದರೆ, ಆ ಒಂದು ಸಂದರ್ಭಗಳಲ್ಲಿ, ಆ ಒಂದು ಪ್ರಕರಣಗಳಲ್ಲಿ ನಾವು ಮುಸ್ಲಿಂ ಬಾಂಧವರಿಗೆ ಮನವಿ ಮಾಡ್ಕೊಂಡಿದ್ದೀವಿ, ಅವ್ರದ್ದು ಆಚರಣೆನ ಮುಂದೂಡಲಿಕ್ಕೆ ಎಲ್ಲ ಕಡೆ ಅವರು ನಮಗೆ ಸಹಕಾರ ಕೂಡ ಕೊಡ್ತಾ ಇದ್ದಾರೆ. ಇದು ಕೂಡ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಸಾಮರಸ್ಯವನ್ನ, ಸೌಹಾರ್ದತೆಯನ್ನ ಎತ್ತಿ ತೋರಿಸುತ್ತೆ. ಅದನ್ನ ನಾವು ಮುಂದುವರ್ಸ್ಕೊಳ್ಳುವಂಥ ಜವಾಬ್ದಾರಿ ಇದೆ, ಅದನ್ನ ನಾವೆಲ್ಲರೂ ಮಾಡಬೇಕು. ಇದ್ರ ಜೊತೆಗೆ <clears throat> ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಈಗೇನು ಆರು ಸಾವಿರದ ಮುನ್ನೂರ ಐವತ್ತಾರು ಗಣಪತಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಯೊಂದು ಗಣಪತಿಗೂ ಕೂಡ ನಾವು ಒಬ್ಬ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನ ಜವಾಬ್ದಾರಿಯುತ ಅಧಿಕಾರಿನಾಗಿ ನೇಮಿಸಿದ್ದೀವಿ. ಪ್ರತಿಯೊಂದು ಗಣಪತಿ ವಿಸರ್ಜನೆ, ಅದು ಪ್ರತಿಷ್ಠಾಪನೆ ಆದಾಗಿನಿಂದ ವಿಸರ್ಜನೆ ಆಗುವವರೆಗೂ ಆ ನಮ್ಮ ಅಧಿಕಾರಿ ಸಿಬ್ಬಂದಿಯವರ ಜವಾಬ್ದಾರಿ ಇರುತ್ತೆ. ಇದ್ರ ಜೊತೆಗೆ ನಮ್ಮ K S R P reserve police ಕೂಡ ನಮಗೆ ಬಂದಿದೆ. ಇದ್ರ ಜೊತೆಗೆ ಜಿಲ್ಲೆಯಲ್ಲಿರ್ತಕ್ಕಂಥ ಹೋಮ್ಗಾರ್ಡ್ಗಳನ್ನು ಕೂಡ ನಾವು ಅವಶ್ಯಕತೆ ತಕ್ಕಂತೆ ಬಳಸ್ಕೊಳ್ತಾ ಇದ್ದೀವಿ. ನಮ್ಮ ಜಿಲ್ಲಾ ಸಶಸ್ತ್ರ ತುಕಡಿಯನ್ನು ಕೂಡ ಬಳಸ್ಕೊಂಡು ಎಲ್ಲ ಕಡೆ ಕೂಡ ಸೂಕ್ತವಾದ ಬಂದೋಬಸ್ತ್ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ಮತ್ತೊಮ್ಮೆ ನಾನು ಈ ರೌಡಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿರ್ತಕ್ಕಂಥ, ಈ ಹಿಂದೆ ಕಮ್ಯುನಲ್ ಗುಂಡಾಗಳಿರ್ತಕ್ಕಂಥವ್ರಿಗೆ ಮತ್ತೊಮ್ಮೆ ಎಚ್ಚರಿಕೆಯನ್ನು ನೀಡಲಿಕ್ಕೆ ಇಚ್ಛೆ ಪಡ್ತೀನಿ. ನಾವು ಪ್ರತಿಯೊಂದನ್ನು ನಮ್ಮ ಕಣ್ಗಾವಲಲ್ಲಿ ನೋಡ್ತಾ ಇದ್ದೀವಿ. ಹಲವಾರು ಕಡೆ ಸಿ ಸಿ ಟಿ ವಿ ಕೂಡ ಹಾಕಿದ್ದೀವಿ. ಎಲ್ಲೂ ಕೂಡ ಯಾರೂ ಕೂಡ ಕಾನೂನು ವಿರುದ್ಧವಾಗಿ ಕ್ರಮಗಳನ್ನ ಅಪರಾಧ ಕೃತ್ಯಗಳಲ್ಲಿ ಪಾಲ್ಗೊಳ್ಬಾರ್ದು. ಅವ್ರೇನಾದ್ರೂ ಪಾಲ್ಗೊಂಡ್ರೆ ಡೆಫಿನೆಟ್ಲಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಎಲ್ಲರೂ ಕೂಡ ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ಎರಡೂ ಹಬ್ಬಗಳಾದಂಥ ಗಣಪತಿ ಮತ್ತು ಈದನ್ನು ಆಚರಿಸೋಣ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.